ಸರ್, ಇನ್ನೊಂದು, ಈ ಎಲ್ಲರ ಪ್ರೀತಿ ಜೊತೆ ಬೆಂಕಿ ಅನ್ನೋ ಹೆಸರು ಅವಾಗವಾಗ ಬರ್ತಾನೆ ಇರ್ತದೆ.
ಅಣ್ಣ ಹೌದು, ನಮ್ಮ ಸ್ನೇಹ ಅಣ್ಣ.
ಬೆಂಕಿ ಅಂಡ್ ತುಕಾಲಿ ಎರಡೂ ಬರುತ್ತೆ ಆಕ್ಚುಲಿ.
ನಾನು ಇವತ್ತವರೆಗೂ ಮಾಡಿರೋದು ಈ ಜೀವಗಳು ಅಷ್ಟೇನೆ. ಯಾಕೆ Varthur Santhoshನ ಕರೆಸ್ತಾರೆ ಅಂದ್ರೆ ನಾನು ಅವ್ರ ನನ್ನ ಹೃದಯದಲ್ಲೂ ಸ್ಥಾನ ಕೊಟ್ಟಿದ್ದೀನಿ. ಅಲ್ಲಿ ಒಳಗಡೆನೂ ಅಷ್ಟೇನೆ, ಅವ್ರು ತಪ್ಪೇ ಮಾಡಿದ್ರು ತಿದ್ದುತ್ತಾ ಇದ್ದೆ. ಬೆಂಕಿಗೂ ಹೇಳ್ದೆ, ಏಯ್ ನೀನು ಸರಿಯಿಲ್ಲ, ನೀನು ಎರಡು ಹತ್ರನೂ ಹೋಗಿ ಹೇಳ್ತೀಯ ಅಂತ. ಅಲ್ಲಿ ಕಲ್ಲೇ ಹೇಳೇನೆ, ತುಕಾಲಿಗೂ ಹೇಳೇನೆ, ತುಕಾಲಿ ಅಣ್ಣ ನೀನು ಮಾಡೋದು ಸರಿಯಿಲ್ಲ, ಅವ್ರು ಕೇಳೋದು ಹೇಳ್ತೀಯ, ಇವ್ರು ಕೇಳೋದು ಹೇಳ್ತೀಯ ನೋಡು.
ಹೌದು, ನಿಜ.
ಅವ್ರು ಮಾಡಿದ ಜೋಕ್ನೇನೆ ಇಕ್ಕೊಂಡು ನಾಮಿನೇಟ್ ಎಲ್ಲ ಮಾಡೋರು. ನಾನು ಆಮೇಲೆ ತಿದ್ದೆತ್ ಕೈ ಕಿಕ್ಕೊಂಡ್ಮೇಲೆ ನಾ ಭಾಳ ಗೌರವ ನನ್ನ ಮೇಲೆ, ವರ್ತೂರಣ್ಣ ವರ್ತೂರಣ್ಣ ಅಂತ. ನನಗೂ ಅಷ್ಟೇ ಆತನ ಮೇಲೆ ಅಷ್ಟೇ ಪ್ರೀತಿ.
ಅಲ್ಲ, ಅಲ್ಲಿ ಇನ್ನೊಂದು ಏನೋ ಬೆಂಕಿಯ ಬಲೆ ಅಂತ ಮಾಡಿದ್ರಲ್ಲ ಅದು.
ಹೌದೌದು ಅಣ್ಣ, ಅದು ಒಂದು ಇದು ಒಳಗಡೆ ಒಂದು ಟೈಟ್ಲ್ ಕೊಟ್ಟಿದ್ದು. ಆದ್ರೆ ಅಂದ್ರೆ ಅವಳು ಅಷ್ಟೇನೆ ಅಣ್ಣ, ಇಡೀ ಅಷ್ಟು ಕಂಟೆಸ್ಟೆಂಟ್ ಎಲ್ರನ್ನೂ ಬೆದರ್ಸವಳೆ, ಬೈದವಳೆ.
ಹೌದಪ್ಪ, ಹೌದು, ನಿಜ.
ನಾನು ಏ ಅಂದಿದ ತಕ್ಷಣ ಅದೇನೋ ನನಗೂ ಅವಳಿಗಿರೋ ಸ್ನೇಹ ಭಾವ ಅಂಥದ್ದು. ಅದೇ ಪ್ಯೂರ್ ಮನಸ್ಸಲ್ಲಿ ನಾವು ಫ್ರೆಂಡ್ಶಿಪ್ ಇಕ್ಕೊಂಡ್ರೆ ಅದು ಆಟೋಮೆಟಿಕ್ಲಿ ಅದು ಆ ಸೆಳೆತ ಇರ್ತದೆ.
ಈ ಅಪ್ಪನ ಒಂದಿನ ಒಂದು ಮಾತಂದಿರಲ್ಲ ಆಕೆ.
ಇವಾಗ ಈ ಜನ ಏನು ಕೊಡ್ತಾವ್ರಲ್ಲ ಆ ಸೆಳೆತ ಗೊತ್ತಾಗ್ತೈತಲ್ಲ ನಿಮ್ಕ. ನೂರು ನೂರು ಥರ ಹೇಳಿದ್ರು ಯಾರು ತಲೆ ಕೆಡ್ಸ್ಕೊಂಡು ಸೊಪ್ಪು ಕೂಡ ಹಾಕಿಲ್ಲ. ಅದಕ್ಕೆ ಇನ್ನು ಮುಂದಕ್ಕೆ ಅದನ್ನ ನೆನ್ಸ್ಲೂ ಬೇಡ್ರಿ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಅಂಥ ತುಚ್ಛ ಮನಸ್ಸಿನ ಕ್ರಿಯೇಟಿವ್ಗಳನ್ನ ನಾವು ಏನೂ ಹೇಳ್ಬಾರ್ದು. ಕ್ರಿಯೇಷನ್ಗಳನ್ನ ಏನು ಅನ್ಬೇಕು, ಅವುಗಳನ್ನ ಏನಕ್ಕೂ ಹೋಲ್ಸಲ್ಲ ಬಿಡ್ರಿ. ನಾನು ಪರಮಾತ್ಮನ ಹುಟ್ಸಿರೋ ಯಾವ ಜೀವಿಗೂ ಅವ್ರು ಸಲ್ಲಲ್ಲ ಅಲ್ವಾ? ಒಬ್ರು ಏಳಿಗೆನ ಸಹಿಸ್ದಿರ ಇರೋನು, ಒಬ್ರು ಗೆಲುವನ ಆ ನಭೋ ಇದು ಆಚರಣೆ ಮಾಡ್ದಿರ ಇರೋನು, ಅವನು ಲೈಫ್ ಲಾಂಗು ಅವನ ಜೀವನದಲ್ಲಿ ಅವನು ಎಲ್ಲ ಅದ್ರ ಹತ್ರ ಅಲ್ಲ, ಅದ್ರ ಧೂಳು ಕೂಡ ಮುಟ್ಟಕ್ಕೆ ಸಾಧ್ಯ ಇಲ್ಲ. ಅರ್ಥ ಮಾಡ್ಕೊಳ್ರಿ. ಅದಕ್ಕೆ ಯಾವತ್ತೇ ಆಗಲಿ ಇದು ಸಮುದ್ರ ಇದ್ದಂಗೆ, ಸಮುದ್ರ ಹರಿಯೋ ನೀರು ದೊಣ್ಣೆನಾಯ್ಕ ನಪ್ಪನೆ ಆಯ್ತಾ, ಬೆಳೆಯೋರ್ಗೆ ಬೆಳೀತಾನೆ ಇರ್ತಾರೆ. ನನಗೆ ಬಂದ ಕಷ್ಟಗಳು ಯಾರಿಗೂ ಬೇಡ, ಯಾರಿಗೂ ಬೇಡ. ನಾನು ಅಷ್ಟೇ ಹೇಳ್ತೀನಿ. ಇನ್ನೇನಿದ್ರು ತಕಡಿನ ತೂಕ ಹಾಕ್ದಂಗೆ ಭಗವಂತ ನನ್ನವನು ನ್ಯಾಯ ಧರ್ಮ ಮಾಡೇ ಮಾಡ್ತಾನೆ ಅಲ್ವಾ? ಅದು ಮಾಡ್ಕೊಂಡು ಬರ್ತಾವನೆ. ಇದೇ ರೀತಿನಲ್ಲಿ ಇನ್ನ ಹಳ್ಳಿಕಾರ್ ರೇಸಲ್ಲೂ ಅಷ್ಟೇ, ಇನ್ನ ಮುಂದೆ ಮುಂದೆ ಕಾರ್ಯಕ್ರಮಗಳು ಜಾಸ್ತಿನೇ ಇರ್ತವೆ. ಅದನ್ನೆಲ್ಲ ಯಶಸ್ವಿಯಾಗಿ ಮಾಡ್ಕೊಳೋಣ. ಏನು ಸೀನಣ್ಣ, ಹಿಂಗೆ ಇರಲಿ.
ಹೌದು.
ಜೈ ಹಳ್ಳಿಕಾರ್.